ನ್ಯಾಯಮೂರ್ತಿ ಎ.ಜೆ ಸದಾಶಿವ ಆಯೋಗದ ವರದಿ ಅವೈಜ್ಞಾನಿಕವಾಗಿದ್ದು, ರಾಜ್ಯ ಸರ್ಕಾರ ವರದಿಯನ್ನು ತಿರಸ್ಕರಿಸಲು ಒತ್ತಾಯಿಸಿ ಮೀಸಲಾತಿ ಸಂರಕ್ಷಣಾ ಒಕ್ಕೂಟ shivamogga ದಲ್ಲಿ ಪ್ರತಿಭಟನಾ ಮೆರವಣಿಗೆ ನಡೆಸಲಾಯಿತು. ನಗರದ Shivappa Nayaka ವೃತ್ತದಿಂದ ಜಿಲ್ಲಾಧಿಕಾರಿ ಕಚೇರಿವರೆಗೆ ಪ್ರತಿಭಟನಾ ಮೆರವಣಿಗೆ ನಡೆಸಿ ವರದಿ ಜಾರಿಯನ್ನು ವಿರೋಧಿಸಿ ಸರ್ಕಾರದ ವಿರುದ್ಧ ಆಕ್ರೋಶ ವ್ಯಕ್ತಪಡಿಸಲಾಯಿತು. ಯಾವುದೇ ಕಾರಣಕ್ಕೂ ಸದಾಶಿವ ಆಯೋಗದ ವರದಿ ಜಾರಿಯಾಗಬಾರದು, ಒಳ ಮೀಸಲಾತಿಯಿಂದ ಬಂಜಾರ ಸಮುದಾಯಕ್ಕೆ ಹೊಡೆತ ಬೀಳುತ್ತದೆ ಎಂದು ಜಿಲ್ಲಾಡಳಿತದ ಮೂಲಕ ರಾಜ್ಯ ಸರ್ಕಾರಕ್ಕೆ ಮನವಿ ಪತ್ರ ಸಲ್ಲಿಕೆ ಮಾಡಿದರು.
ಬಂಧುಗಳೇ, ಈ ಮೀಸಲಾತಿ ಸಂರಕ್ಷಣಾ ಒಕ್ಕೂಟದ ನಮ್ಮ ರಾಜ್ಯ ಸಮಿತಿಯಿಂದ ಮೀಸಲಾತಿ ಸಂರಕ್ಷಣಾ ಒಕ್ಕೂಟದಿಂದ ಸ್ವಾಗತವನ್ನು ಬಯಸ್ತೇನೆ. ಅದೇ ರೀತಿ ಪ್ರಧಾನ ಕಾರ್ಯದರ್ಶಿಯಾದ ಗಂಗಾನಾಥ್ ಗೋಂದಿ ಅವರು ಕೂಡ ರಾಜ್ಯ ಸಮಿತಿಯಿಂದ ಆಗಮನ ಬಯಸ್ತೇನೆ. ಹಾಗೂ ನಮ್ಮ ಸಂರಕ್ಷಣಾ ಒಕ್ಕೂಟದ ಅಧ್ಯಕ್ಷರಾದ ಅವರಿಗೂ ಕೂಡ ಸ್ವಾಗತವನ್ನು ಬಯಸ್ತೇನೆ. ಮತ್ತು ನಮ್ಮ ಜಿಲ್ಲಾ ಬಂಜಾರ ಸಂಘದ ಅಧ್ಯಕ್ಷರು ಮಾಜಿ ಶಾಸಕರಾದಂತ ಸ್ವಾಗತವನ್ನು ಬಯಸ್ತೇನೆ. ಅದೇ ರೀತಿ ಕೋವಿ ಸಮಾಜದ ಜಿಲ್ಲಾ ಅಧ್ಯಕ್ಷರಾದಂತ ರವಿಕುಮಾರ್.
ಮಾಡ್ತಾ ಇದೀವಿ. ಸರ್ಕಾರ ಇದು ಯಾಕೋ ಜವಾಬ್ದಾರಿ ತಗೊಂಡು ನಮ್ಮ SC ಜಾತಿಯನ್ನು ಬೇರ್ಪಡೆ ಮಾಡದಂಥದ್ದು, ನಮ್ಮವರ ಮಧ್ಯದಲ್ಲಿ ವಿಷ ಬೀಜ ಬಿತ್ತುವಂಥ ಕೆಲಸ ಮಾಡ್ತಾ ಇದೆ. ಯಾಕೆಂದ್ರೆ ನೀವು ಪರ್ಸೆಂಟೇಜ್ ಜಾಸ್ತಿ ಕೊಡಿ, ಇದೇನು ಒಳ ಮೀಸಲಾತಿ ನಮಗೇನು ಮೀಸಲಾತಿ ಕೊಡ್ತಿದ್ದೀರಲ್ಲ, 15ರಿಂದ ಒಂದು 20% ಕೊಡಿ. ನಾವೆಲ್ಲರೂ ಅಣ್ಣ ತಮ್ಮನ್ನು ಬದುಕ್ತಿದ್ದೀವಿ, ಯಾಕೆ ನಮ್ಮನ್ನು ಡಿವೈಡಿಂಗ್ ಪಾಲಿಸಿ ಮಾಡ್ತಿದ್ದೀರಾ? ನೀವೇನಾರೇ ಆ ಥರ ಮಾಡಕ್ ಹೊಂಟ್ರೆ ಯಾವುದೇ ಸರ್ಕಾರ, ಒಂದೊಂದು ಸರ್ಕಾರ ಬಂದ್ರೆ ಒಂದೊಂದು ಕಾನೂನು ಮಾಡೋದಂಥದ್ದು ಎಷ್ಟರ ಮಟ್ಟಿಗೆ ಸರಿ? ಹೋದ್ ಸತಿ 4% ಮೀಸಲಾತಿ ಕೊಟ್ಟು 11% ಇತರೆ ಎಡಬಲಕ್ಕೆ ಕೊಟ್ಟರು. ಆದ್ರೆ ಅದು ಅನ್ಯಾಯ ಅಂತೇಳಿ ಬಿಜೆಪಿ ಸರ್ಕಾರಕ್ಕೆ ಹಿಂದೆ ಇದು ಅನ್ಯಾಯ ಮಾಡ್ತಿರೋ ಕಾರಣಕ್ಕೆ ಪಾಠ ಕಲ್ಸಿರೋಂಥ ರಾಜ್ಯದಂತ ಗೊತ್ತಾಗಿದೆ. ಇದನ್ನೇನಾರು ನೀವು ರಾಜ್ಯ ಸರ್ಕಾರ ಇದನ್ನೇನಾರು ನೀವು ಜಾರಿ ತರಲಿಕ್ಕೆ ಏನಾದ್ರು ಹೊಂಟ್ರೆ ನಿಮಗೆ ಪಾಠ ಕಲಿಸೋ ದಿನಗಳು ಬರ್ಬೋದು. ನೀವು ತಕ್ಷಣ ಇದನ್ನ ನೀವು ರದ್ದು ಮಾಡಿ, ಎಲ್ಲ SC ST ಪಂಗಡಗಳು ಅಣ್ಣ ತಮ್ಮರನ್ನ ಬದಲಿಕ್ ಬಿಡಿ. ನೀವು ಯಾಕೆ ತಾರತಮ್ಯ ಮಾಡಿ ಮೋಸ ಮಾಡಿಕೊಂಡಿದ್ದೀರಿ? ಯಾವುದೋ ರಾಜಕಾರಣಿ ಒತ್ತಡಕ್ಕೆ, ಯಾವುದೋ ಮಿನಿಸ್ಟರ್ ಒತ್ತಡಕ್ಕೆ ನೀವು ಒಳ ಮೀಸಲಾತಿ ಏನಾದ್ರು ಮಾಡೋದು ವ್ಯವಸ್ಥೆ ಏನಾದ್ರು ಮಾಡೋದೇ ಆಗಿದ್ರೆ ಮುಂದಿನ ದಿನಗಳಲ್ಲಿ ರಾಜ್ಯಾದ್ಯಂತ ಉಗ್ರವಾದ ಹೋರಾಟ ಮಾಡ್ಬೇಕಂತೇಳಿ ತೀರ್ಮಾನ ಮಾಡಿದೀವಿ.
ಸರ್ಕಾರ ತಕ್ಷಣ ಎಚ್ಚೆತ್ತುಕೊಂಡು ಈ ನ್ಯಾಯಮೂರ್ತಿ ಸದಾಶಿವ ಆಯೋಗ ವರದಿಯನ್ನು ರದ್ದು ಮಾಡಬೇಕು. ನಾವೇನು ಹಿಂದೆ ಬದುಕಿದ್ದೀವಿ, ಹೆಂಗೆ ಅಣ್ಣ ತಮ್ಮರಂಗಿದ್ದೀವಿ, ಅದೇ ತರ ಬದಲಕ್ಕೆ ನೀವು ಅವಕಾಶ ಮಾಡಿಕೊಡ್ಬೇಕು ಅಂತ ಕೇಳ್ಕೊಳ್ತಾ ಇದೀವಿ. ನನ್ನ ಹೆಸರು ಬಹುಜಾನಾಯಕ್ ಅಂತೇಳಿ, ಬಂಜಾರ.